ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. First of all ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ನಿಮಗೆ ಜೀವನದಲ್ಲಿ ಶುಭ ತರಲಿ, ಹಂಗೆ ಬೆಳಕನ್ನು ತರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಅಂತೂ ಹೇಳ್ತೀನಿ, ಬಿಗ್ಗೆಸ್ಟ್ ಆಫ್ the lot ಅಂತ ಹೇಳ್ಬೇಕು. ಅದ್ರೊಳಗ ನಮ್ಮ RCB fans ಅಂತೂ ಅಗದಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೇಕು. ಈ ಫ್ಯೂಚರ್ ಹಾಕತ್ತಿಲ್ಲ ಹೋಗುತ್ತಿಲ್ಲ, ಸದ್ಯಕ್ಕಂತೂ ಅಪ್ಡೇಟ್ ಬರ್ಲಾತವ. ಈ ಅಪ್ಡೇಟ್ ಅಂದ್ರೆ ನಿಮ್ಗೆ ಶಾಕ್ ಆಗೋ ಅಪ್ಡೇಟ್. ಆ ಶಾಕ್ ಆಗೋ ಅಪ್ಡೇಟ್ ಏನಂತ ತಿಳ್ಕೊಳಕ್ ವಿಡಿಯೋನ ಕೊನೆವರೆಗೂ ಹಂಗ ವಿಡಿಯೋಕೊಂದ್ ಲೈಕ್ ಮಾಡ್ರಿ. ಓಕೆ, ನೀವು ತಮಿಳ್ ನೋಡಿ ಗೊತ್ತಾಗಿರ್ತೈತಿ ಏನಂತ. ಓಕೆ, ನೀವು ನೋಡಿ ಕರೆಕ್ಟ್. ಏನಪ್ಪಾ ಅಂದ್ರೆ ಇದು RCB update. ಏನಂದ್ರೆ RCB trade update. RCB and Chennai ಒಂದು ಟ್ರೇಡ್, ಒಂದಲ್ಲ ಎರಡು ಟ್ರೇಡ್ ಮಾಡ್ಕೋತ. ಆ ಟ್ರೇಡ್ ಏನಂತ ಅಂದ್ರ, ಈ ಕಡೆ ನಮ್ಮ CSKದವರು ನಮಗ ಇದು ನಮ್ಮ RCB ಅವರು ನಿಮ್ಗ ಇವ್ರ ನಿಮ್ಗ Livingstone ಕೊಡ್ತೀವಿ, ನಮಗ Dewald Brevis ಕೊಡ್ತೀವಿ ಇವ್ರು ಅದಾರು. ಮತ್ ಇನ್ನೊಂದೇನು, ಆ ಕಡೆ ನೀವು ಯಾರನ್ನ Jacob Bethell ಕೊಡ್ರಿ, ನಾವು ನಿಮ್ಗೆ ರಚಿನ್ ರವೀಂದ್ರ ಕೊಡ್ತೇವೆ ಚೆನ್ನೈದವ್ರು ಅಂದತ್ತಾರ. This is a trade talks going with CSK and RCB. ಅಂದ್ರೆ CSK ದವರು ಮತ್ತೆ RCB ಅವರು ಇದನ್ನ ಟ್ರೇಡ್ ಟಾಕ್ಸ್ ಮಾಡತ್ತಾರ. ಅಂದ್ರೆ ಏನ 100% ಏನ್ ಕನ್ಫರ್ಮ್ ಆಗಿಲ್ಲ. ಅದ್ರೊಳಗಿನ ಸಂಜು ಸ್ಯಾಮ್ಸನ್ ಬೇರೆ ಬರ್ಲಾರ್ತ ಹೇಳತ್ತಾರ. ಅದ್ರಾಗ ಹಿಂಟ್ ಮೇಲೆ ಹಿಂಟ್ ಮಾಡ್ಲು, ಹಿಂಟ್ ಮೇಲೆ ಹಿಂಟ್ ಕೊಡ್ಲತ್ತಾರ CSK admin ಇನ್ಸ್ಟಾಗ್ರಾಮ್ದಾಗ. ಅದು ನೋಡ್ರ ಏನ್ ಅರ್ಥ ಆಗ್ವಲ್ತ ಈ ಕೇಸ್ ಅಂತರು. ಈ ಕಡೆ ಸಂಜು ಸ್ಯಾಮ್ಸನ್ ಬರ್ತಾರ ಅನ್ನತ್ತಾರ, ಏನ ಅರ್ಥ ಆಗ್ಲತ್ತಿಲ್ಲ. ಆದ್ರ ನಮ್ಮ RCB CSK ಒಂದ್ ಸ್ವಲ್ಪ ಟ್ರೇಡ್ ಟಾಕ್ಸ್ ನಡ್ದಾವತ್ತ. ಅಚ್ಚ ಕಡೆ ಈಚೆ ಕಡೆ ಎಲ್ಲ ಕಡೆ ಸುದ್ದಿ ಐತಿ. ಅಂದ್ರ ಆನ್ಲೈನ್ದಾಗ ಆತು, ಇನ್ಸ್ಟಾಗ್ರಾಮ್ದಾಗ ಆತು, ಎಲ್ಲಿ ತೆಗೆದ್ರು ಬರೀ ಇದೇ ನ್ಯೂಸ್ ಬರತೈತಿ. ಸೊ ನಮ್ಮ ಮಲ್ಟಿಪಲ್ ರಿಪೋರ್ಟ್ಸ್ ಬರ್ತಾ ಇದ್ರ ಅಂತ ಇದು ನಾವು ಆಗಬಹುದು ಅಂತ ಅನ್ಕೋಬಹುದು. 100% ಇಲ್ಲ. ಹಿಂಗ ಎಷ್ಟೋ ಎಷ್ಟೋ ರಿಪೋರ್ಟ್ಸ್ ಬಂದ ನಮ್ ಕಡೆ. ಇಂತ ಎಷ್ಟೋ ರಿಪೋರ್ಟ್ಸ್ ಬಂದ. ಏನಪ್ಪಾ ಅಂದ್ರ ಭುವನೇಶ್ವರ್ ಕುಮಾರ್ ರಿಪೋರ್ಟ್ಸ್ ಬಂತು, ಕೃಣಾಲ್ ಪಾಂಡ್ಯ ರಿಪೋರ್ಟ್ಸ್ ಬಂತು. ಇಟ್ಟು ಬೈದ್ರಿ ಹೇಳ್ತ ನಮ್ಮ ಮಂದಿ, ಯಾವ್ದು ಆಗಿಲ್ಲ. ನಾ ಏನ್ ಕ್ರಿಯೇಟ್ ಮಾಡಿ ರಿಪೋರ್ಟ್ಸ್ ಪ್ರಕಾರ ಹೇಳ್ತೀನ. ಅದ್ಬಿಟ್ಟು ನೀವು ಎಲ್ಲ ಸುಳ್ಳು ಹೇಳ್ತೀರ ಅಂದ್ರೆ ನಾ ಏನ್ ಮಾಡಕ್ ಬರತ್ತೆ? ರಿಪೋರ್ಟ್ಸ್ ಪ್ರಕಾರ ಹೇಳ್ತೀನಿ. ಈಗ ಸದ್ಯಕ್ಕೆ ಬರೋ ರಿಪೋರ್ಟ್ಸ್ ಪ್ರಕಾರ Jacob Bethell ಮತ್ತ Livingstone ಮತ್ತ ರಚಿನ್ ರವೀಂದ್ರ ಅಂಡ್ Dewald Brevis ನಡದತಿ. ಅದ್ರೊಳಗ ಒಂದ್ ನನ್ ಪ್ರಕಾರ ಈ ಟ್ರೇಡ್ ಒಳಗ ಆಗುದಿಲ್ಲ ಅನಸ್ತತಿ. ಅಂದ್ರ ಒರಿಜಿನಲ್ ಟ್ರೇಡ್ ಟಾಕ್ಸ್ ಆದ್ರೂ ಇದು ಆಗು ಡೌಟ್. ಅದು ಟ್ರೇಡ್ ಅಂದ್ರೆ ಯಾರಪ್ಪ ಅಂದ್ರ ಅದು Dewald Brevis ಅವ್ರದ್ದು. ಹೇಳ್ಬಿಡ್ತೀನಿ, ಕ್ಲಾರಿಟಿ ಮಾಡಿ ಕೊಟ್ಬಿಡ್ತೀನಿ. ಎದಕ್ಕಂದ್ರೆ Dewald Brevis ಹೋದ ವರ್ಷ ಯಾರಿಗೋ ಇಂಜುರಿ ಆತ್ ನೋಡ್ರಿ, ಅದು ಅವ್ರ ಹೆಸರು ನೆನಪು ಹೋಗ್ತಡ್ರಿ ಒಂದ್ ಅಂಶ. CSK fast bowler injury ಆದ ಕಾರಣ ಏನೈತಿ, ಇವ್ರು ಬರ್ತಾರೆ, Dewald Brevis ಬರ್ತಾರ. ಅವ್ರ ಕಡೆ ಒಂದು ಅಗ್ರಿಮೆಂಟ್ ಬರ್ಸ್ಕೊತಾರೆ. ಏನಂದ್ರ ರಿಪ್ಲೇಸ್ಮೆಂಟ್ ಆಗಿ ಬಂದಾರು, 2 ವರ್ಷ ಇವ್ರಿಗೆ 2 ವರ್ಷ CSK ಟೀಮ್ನಾಗ ಇರ್ಬೇಕಂತ ಒಂದು ಅಗ್ರಿಮೆಂಟ್ ಬರ್ಕೊಂಡಿದ್ದ ಕಾರಣ ಈ 2028ರ ಆಕ್ಷನ್ ಬರ್ತದಲ್ಲ, ಮೆಗಾ ಆಕ್ಷನ್, ಅಲ್ಲಿ ತನಕ ಟೀಮ್ ಬಿಟ್ಟು ಹೋಗ್ಲಿಕ್ಕೆ ನೆಲತಿ ಒಂದ್ ಅಗ್ರಿಮೆಂಟ್ ಬರ್ಸ್ಕೊಂಡಿರ್ತಾರೆ Dewald Brevis ಅವ್ರ ಕಡೆ. ಸೊ ಅದಕ್ಕೆ ಐತಿ ಈ ಟ್ರೇಡ್ ಪರ್ಟಿಕ್ಯುಲರ್ ಈ Dewald Brevis ಅವ್ರ ಟ್ರೇಡ್ ಏನೈತಿ ನೋಡಿ, ಇದು ನಡೆಯೋದು ಬಹಳ ಕಮ್ಮಿ ಚಾನ್ಸ್ ಐತಿ. ಇನ್ನೊಂದ್ ಚಾನ್ಸ್ ಏನಪ್ಪಾ ಅಂದ್ರ ಅದು ನಮ್ಮ Jacob Bethell ಅಂಡ್ ರಚಿನ್ ರವೀಂದ್ರ. ಇದು ನಡೀತೈತಿ ಕರೆ, ಆದ್ರೆ ನಮ್ಮ RCB ಅವ್ರು ಬೇಡತ್ತಾರ ಇದಕ್ಕರ. Jacob Bethell, Rachin Ravindra ಒಂದ್ ಸ್ವಲ್ಪ ಹೋಲ್ಸಿದ್ರ ರಚಿನ್ ರವೀಂದ್ರ ಬೆಟರ್ ಅದಾರ ಕರೆ. IPL performance ನಾವು ಅಕಾರ್ಡಿಂಗ್ ಟು IPL performance ನೋಡ್ರ, ಹೋದ ವರ್ಷ ರಚಿನ್ ರವೀಂದ್ರ ಏನು ಆಡ್ಲಿಲ್ಲ. Jacob Bethell ಸಿಕ್ಕಿದ ಮ್ಯಾಚ್ ಸಖತ್ ಪರ್ಫಾರ್ಮೆನ್ಸ್ ಕೊಟ್ರು, 150 ಬರ ಹೊಡೆದ್ರು. ರಚಿನ್ ರವೀಂದ್ರ ಪಕ್ಕ ಆಡ್ಲಿಲ್ಲ. ಸೊ ನಮ್ಮ RCB ಏನ್ ಮಾಡ್ತಾರ, ಅಕಾರ್ಡಿಂಗ್ ಟು the IPL ಹೆಂಗ್ ಆಡಿರತ್ ನೋಡಿ, ಇವ್ರದ್ದು ಅನಲೈಸಿಸ್ ಮಾಡಿ ನನ್ನ ಪ್ರಕಾರ RCB trade ನ ಬ್ಯಾಡ ಅನ್ಸತಿ, ಬ್ಯಾಡ ಅನ್ನೋದು ಎಲ್ಲಾ ಚಾನ್ಸ್ ಹೆಚ್ಚೈತಿ. ನನ್ನ ಪ್ರಕಾರ ಬ್ಯಾಡ ಅನ್ಸತ್ತೆ. ಅದಕ್ಕೆ Jacob Bethell, Rachin Ravindra ನೋಡ್ರ, ನನ್ನ ಪ್ರಕಾರ Jacob Bethell ಯಾಕೋ ಬೆಟರ್ ಅನ್ಸಲತ್ತೆ. ಅದಕ್ಕೆ ಕ್ವಾಲಿಟಿ ಐತಿ ಅಂಡ್ ಕನ್ಸಿಸ್ಟೆನ್ಸಿ ಐತಿ ಅಂತ. ರಚಿನ್ ರವೀಂದ್ರ ಹಚ್ಚಿ ವರ್ಷ ಬಾರಿ ಆಡಿದ್ರು, ಹೋದ್ರ ಸ್ವಲ್ಪ ಸ್ಲೋ ಆಡಿದ್ರು. ಸೊ ಇಂಡಿಯನ್ ಪಿಚಸ್ ಒಳಗೆ ಸ್ವಲ್ಪ ಇನ್ಕನ್ಸಿಸ್ಟೆನ್ಸಿ ಕಾಣಿಸ್ಲಾಗತ್ತೆ ರಚಿನ್ ರವೀಂದ್ರ ಅವ್ರ ಕಡೆ. ಸೊ ಅದಕ್ಕೆ ಹಿಂದೆ ನಮ್ಮ RCB ಇವ್ರನ್ನ ಪಿಕ್ ಮಾಡೋದ್ರೊಳಗ ಹಿಂದೆ ನೋಡ್ಬೋದು. ಅದಕ್ಕೆ ಈ ಟ್ರೇಡ್ ನಡೆದು ಬಹಳ ಕಮ್ಮಿ. ಇಟ್ಟೋತಕ ಪ್ರಶ್ನೆ ಹೇಳಿ ಮತ್ತೆ ಲಾಸ್ಟ್ ಬಂದ್ ನಡೆಯತ್ತ ಹೇಳಿಕರೆ, ನನ್ ಪ್ರಕಾರ ಇದು ನಡಿ ಡೌಟ್ ಅಂತ ನನ್ ಪ್ರಕಾರ ಅನ್ಸುತ್ತೆ. ನಿಮ್ಗೆ ಅನ್ಸತಿ ಟ್ರೇಡ್ ನಡಿಬೇಕು ಅಥವಾ ನಡಿಬಾರ್ದು, ನಡೀತೋ ನಡಿಲ್ಲ ಅಂತ ಹೇಳಿ ಪ್ರಿಡಿಕ್ಷನ್ ಮಾಡ್ರಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡ್ರಿ. ಸೊ ನೋಡುವ, ಏನ್ ಇನ್ನ ಟೈಮ್ ಐತಿ, ಇನ್ನ ನವೆಂಬರ್ 15 ತನಕ ಟೈಮ್ ಐತಿ. ಟ್ರೇಡ್ ಬಗ್ಗೆ ಅದು ರಿಟೆನ್ಷನ್ ಬಗ್ಗೆ ಅವಾಗ ನೋಡೋಣ. ಓಕೆ, ಇಷ್ಟ ಆಯ್ತಾ? ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಂಗೈತೆ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.